ಬೆಳಗಾವಿ ಜಿಲ್ಲೆ ಮತ್ತು ಕನ್ನಡ ಸಾಂಸ್ಕೃತಿಕ ಭವನದ ಕ್ಷೇಮಾಭಿವೃದ್ಧಿ ಸಂಘ ಬೆಳಗಾವಿ ಜಿಲ್ಲೆಯ ಶತಮಾನ ಕಂಡ ಸಾಹಿತಿಗಳು ತಿಂಗಳ ಉಪನ್ಯಾಸ ಕಾರ್ಯಕ್ರಮ ಹತ್ತೊಂಬತ್ತು ದಿವಂಗತ ಡಾಕ್ಟರ್ ಶಂಭಾ ಜೋಶಿ ಅವರ ಬದುಕು ಬರಹದ ಈ ಒಂದು ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಕನ್ನಡ ಸಾಹಿತ್ಯ ಪರಿಷತ್ತು ಬೆಳಗಾವಿ ಜಿಲ್ಲೆಯ ಕ್ರಿಯಾಶೀಲ ಅಧ್ಯಕ್ಷರಾಗಿರ್ತಕ್ಕಂತಹ ಶ್ರೀಮತಿ ಮಂಗಳಕ್ಕ ಮೆಟಗುಡ್ ಮೇಡಮ್ ಅವರಲ್ಲಿ ಅನಂತ ನಮನಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ಇರ್ತಕ್ಕಂಥ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಮೆಣಸಿನಕಾಯಿ ಸರ್ ಅವರಿಗೂ ಕೂಡ ನನ್ನ ಅನಂತ ನಮನಗಳು. ಅದೇ ರೀತಿ ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಯರು ಪಾಟೀಲ್ ಅವರಿಗೆ ಅನಂತ ನಮಸ್ಕಾರಗಳು. ಆಮೇಲೆ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಹೇಮಾ ಸೊನಳ್ಳಿ ಅಕ್ಕನವರಿಗೂ ಕೂಡ ನನ್ನ ನಮನಗಳು. ಮತ್ತು ಸರ ಸುಳ್ಕುಡೆ ಕಟ್ಟಿ ಸರ್ ಮತ್ತು ಆರ್ ಬಿ ಬನಶಂಕರಿ ಅವರು ಮತ್ತು ನಮ್ಮ ಹಾಂ ಮಠದ್ ಮೇಡಮ್ ಅವರು, ಎಲ್ಲರಿಗೂ ಕೂಡ ಇಲ್ಲಿ ಅವರಿವರನ್ನದೇ ಈ ಒಂದು ಕಾರ್ಯಕ್ರಮದಲ್ಲಿ ಬ್ಯಾಕ್ವರ್ಡ್ ಮೇಡಮ್ ಅವ್ರಿಗೆ ಮತ್ತು ಈ ಕಾರ್ಯಕ್ರಮದಲ್ಲಿ ಸು ಎಲ್ಲರಿಗೂ ಕೂಡ ನನ್ನ ಅನಂತ ನಮಸ್ಕಾರಗಳು. ಈ ಒಂದು ಮುಖ್ಯವಾಗಿ ಇಲ್ಲಿ ವಿಷಯಾಂತರ ಮಾಡೋದು ಬೇಡ, ಟೈಮ್ ಅಥವಾ ವೇಳೆ ಸಮಯ ಕಡಿಮೆ ಇರುವುದರಿಂದ ನಾನು ಶಂಭಾ ಜೋಶಿಯವ್ರ ಬಗ್ಗೆ ನಾನು ಮಾತಾಡ ಮಾತಾಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇಲ್ಲಿ ಶಂಭಾ ಜೋಶಿಯವರು ಅವರು ಕನ್ನಡದ ಬಹಳ ದೊಡ್ಡ ಖ್ಯಾತ ವಿದ್ವಾಂಸರು ಮತ್ತು ಸಂಶೋಧಕರು ಮತ್ತು ದೊಡ್ಡ ಸಾಹಿತಿಗಳು. ಸುಮಾರು ಮೂವತ್ತಕ್ಕಿಂತ ಅಧಿಕ ಗ್ರಂಥಗಳನ್ನು ಕನ್ನಡ ಸಾರಸ್ವತ ಲೋಕಕ್ಕೆ ನೀಡಿದ್ದಾರೆ. ಅವು ಹೆಚ್ಚಾನೆಚ್ಚು ಗ್ರಂಥಗಳು ಸಂಶೋಧನಾತ್ಮಕ ಗ್ರಂಥಗಳಾಗಿವೆ. ಹೀಗಾಗಿ ವಿಮರ್ಶಕರ ದೃಷ್ಟಿ ಅವ್ರ ಮೇಲೆ ಭಾಳಷ್ಟು ಬೀಳಿಲ್ಲ. ಆಮೇಲೆ ಎಲ್ಲರೂ ಬೇರೆ ಕತೆ, ಕಾದಂಬರಿ, ಕಾವ್ಯ ಇಂಥದನ್ನು ಓದ್ತಿರ್ತಾರೆ. ಆದರೆ ಸಂಶೋಧನಾತ್ಮಕ ಗ್ರಂಥಗಳನ್ನು ಜನಸಾಮಾನ್ಯರು ಓದೋದು ಭಾಳ ತುಂಬ ಕಡಿಮೆ. ಹೀಗಾಗಿ ಶಂಭಾ ಜೋಶಿ ಅವ್ರ ಬಗ್ಗೆ ಭಾಳಷ್ಟು ಜನರಿಗೆ ಪರಿಚಯ ಅಷ್ಟಿಲ್ಲ. ಆಮೇಲೆ ಅವರು ಜನವರಿ ನಾಲ್ಕು ಹದಿನೆಂಟುನೂರ ತೊಂಬತ್ತಾರರಂದು ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಗುರ್ಲ್ ಹೊಸೂರು ಎಂಬ ಹಳ್ಳಿಯಲ್ಲಿ, ಚಿಕ್ಕ ಒಂದು ಹಳ್ಳಿಯಲ್ಲಿ ಅವರು ಹುಟ್ಟುತ್ತಾರೆ. ಆಮೇಲೆ ಕೆಲವೇ ದಿನಗಳಲ್ಲಿ ಅವ್ರು ಸಹ ಚಿಕ್ಕವರಿದ್ದಾಗ ಮಲಪ್ರಭಾ ನದಿಗೆ ಮಹಾಪೂರ್ ಬರ್ತದೆ. ಆ ಮಹಾಪೂರ್ದಾಗ ಆ ಗುರ್ಲ್ ಹೊಸೂರು ಹಳ್ಳಿ ಕೊಚ್ಕೊಂಡು ಹೋಗ್ಬಿಡ್ತದೆ. ಹೀಗಾಗಿ ಅವರ ಊರನ್ನೇ ಅವರು ಬಿಡಬೇಕಾಗ್ತದೆ. ಅದೇ ಸಮಯದಲ್ಲಿ ಅವ್ರ ತಂದೆಯು ಕೂಡ ತೀರ್ಕೊಂಡು ಬಿಡ್ತಾರೆ. ಹೀಗಾಗಿ ಅವರು ಅನಿವಾರ್ಯವಾಗಿ ಗುರ್ಲ್ ಹೊಸೂರನ್ನು ಬಿಟ್ಟು ಅವರು ತಮ್ಮ ಅಜ್ಜಿಯ ಊರಾದಂಥ ಪುಣೆಗೆ ಹೋಗ್ತಾರೆ. ಪುಣೆಗೆ ಹೋಗಿ ಅಲ್ಲಿ ವಿದ್ಯಾಭ್ಯಾಸವನ್ನು ಅವರು ಪ್ರಾರಂಭ ಮಾಡ್ತಾರೆ. ಆಮೇಲೆ ಪುಣೆಯಲ್ಲಿದ್ದಾಗ ಅವರಿಗೆ ಲೋಕಮಾನ್ಯ ಬಾಲ್ ಗಂಗಾಧರ್ ತಿಲಕ್ ಅವರ ಪರಿಚಯ ಆಗ್ತದೆ, ಮಹಾತ್ಮ ಗಾಂಧೀಜಿಯವರ ಬಗ್ಗೆ ಪರಿಚಯ ಆಗ್ತದೆ. ಆವಾಗ ದೇಶದ ಬಗ್ಗೆ ಸ್ವಾತಂತ್ರ್ಯದ ಆಂದೋಲನ ಕೂಡ ನಡೆದಿರ್ತದೆ. ಆ ನಡೆದ ಪರಿಸ್ಥಿತಿಯಲ್ಲಿ ಅವರು ಕೂಡ ಸಣ್ಣ ಚಿಕ್ಕ ವಯಸ್ಸಿನಲ್ಲೇ ಸ್ವಾತಂತ್ರ್ಯದ ಬಗ್ಗೆ ಅವರಲ್ಲೂ ಕೂಡ ಕೆಚ್ಚು ಮೂಡ್ತದೆ. ಆಮೇಲೆ ಸ್ವಾತಂತ್ರ್ಯಕ್ಕಾಗಿ ಅವರು ಕೂಡ ಸ ತಮ್ಮದೇ ಆದ ನೆಲೆಯಲ್ಲಿ ಅವರು ಪ್ರಯತ್ನ ಮಾಡ್ಲಿಕ್ಕೆ ಹತ್ತಾರೆ. ನಂತರ ಅಲ್ಲಿ ಅವರ ಅಣ್ಣ ಅವರು ಪೂಜೆ ಪುನಸ್ಕಾರ ಮಾಡುವಂಥ ವೃತ್ತಿಯಲ್ಲಿರ್ತಾರೆ. ಆಮೇಲೆ ಅವ್ರದ್ದೇ ಅನ್ನದಲ್ಲಿ ತಿಂದು ಅಲ್ಲಿ ಇರಲಿಕ್ಕೆ ಅವ್ರಿಗೆ ಇಷ್ಟ ಆಗೋದಿಲ್ಲ. ಹೀಗಾಗಿ ಅವ್ರು ಏನು ಮಾಡ್ತಾರೆ, ಶಂಭಾ ಜೋಶಿ ಅವರು ಧಾರವಾಡಕ್ಕೆ ಹೋಗಿ ನಾನು ಶಿಕ್ಷಣ ಶಿಕ್ಷಕ ತರಬೇತಿ ಅನ್ನು ಮಾಡ್ಕೋಬೇಕು ಅಂತ ಅನಿಸುತ್ತೆ ಅವ್ರಿಗೆ. ಹೀಗಾಗಿ ಚಿಕ್ಕ ವಯಸ್ಸಿನಲ್ಲಿ ಅವರು ಮತ್ತೆ ಪುನಾದಿಂದ ಮತ್ತೆ ಧಾರವಾಡಕ್ಕೆ ಬರ್ತಾರೆ. ಧಾರವಾಡಕ್ಕೆ ಬಂದು ಅಲ್ಲಿ ಶಿಕ್ಷಕರ ತರಬೇತಿ ಪರೀಕ್ಷೆಯಲ್ಲಿ ಪಾಸ್ ಆಗ್ತಾರೆ. ಆಮೇಲೆ ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿಯಲ್ಲಿ, ನಮ್ಮ ಹತ್ತಿರದ ಚಿಕ್ಕೋಡಿಯಲ್ಲಿ ಕನ್ನಡ ಶಾಲೆಯ ಮಾಸ್ತರರಾಗಿ ಸೇವೆಯನ್ನು ಪ್ರ ಪ್ರಥಮವಾಗಿ ಪ್ರಾರಂಭ ಮಾಡ್ತಾರೆ. ಆಮೇಲೆ ಅಲ್ಲಿ ಮಾಡಬೇಕಾದ್ರೆ ಅಲ್ಲಿ ಮಹಾತ್ಮ ಗಾಂಧೀಜಿಯವರು ಬೆಳಗಾವಿಗೆ ಬಂದಿರ್ತಾರೆ. ಬೆಳಗಾವಿಗೆ ಬಂದಾಗ ಅವ್ರದ್ದು ಪರಿಚಯ ಆಗ್ತದೆ. ಪರಿಚಯ ಮಾಡಿಕೊಂಡು ನಂತರ ಈ ಸ್ವಾತಂತ್ರ್ಯದ ಆಂದೋಲನದಲ್ಲಿ ಅವರು ಇಳಿತಾರೆ. ಮತ್ತು ಖಾದಿ ಬಟ್ಟೆ ಹಾಕೊಳ್ಳೋದು ಮತ್ತು ಈ ಒಂದು ಆ ರೀತಿ ಬೇರೆ ಬೇರೆ ಕೆಲಸವನ್ನು ಮಾಡೋದ್ರಿಂದ ಅವರನ್ನು ಒಂದು ಬ್ರಿಟಿಷ್ ಸರ್ಕಾರದ ಕೆಟ್ಟ ದೃಷ್ಟಿ ಅವ್ರ ಮೇಲೆ ಬೀಳ್ತದೆ. ಅವರನ್ನು ಆ ಸಂದರ್ಭದಲ್ಲಿ ಚಿಕ್ಕೋಡಿಯಿಂದ ಅವರನ್ನು ಬೇರೆ ಕಡೆಗೆ ಟ್ರಾನ್ಸ್ಫರ್ ಮಾಡ್ತಾರೆ ಅವರು. ಆಮೇಲೆ ಅವರು ಟ್ರಾನ್ಸ್ಫರ್ ಆಗಿ ಸವದತ್ತಿ ತಾಲೂಕಿನ ಒಂದು ಕುಗ್ರಾಮಕ್ಕೆ ಹೋಗಬೇಕಾಗ್ತದೆ. ಮತ್ತು ಅದೇ ಒಂದು ಸಂದರ್ಭದಲ್ಲಿ ಹತ್ತೊಂಬತ್ತು ನೂರ ಇಪ್ಪತ್ತೊಂದರಲ್ಲಿ ಜೋಶಿಯವರು ಅವರ ಮದುವೆ ಜಮಖಂಡಿಯ ಕರಂದಿಕರ್ ಮನೆತನದ ಸೌ ಪಾರ್ವತಿಬಾಯಿಯವರೊಂದಿಗೆ ಮದುವೆ ಆಗ್ತದೆ. ಇವರ ಹೆಸರು ಶಂಕರ್, ತಾಯಿ ಅವ್ರ ಹೆಂಡತಿ ಹೆಸರು ಪಾರ್ವತಿ. ಶಂಕರ್ ಪಾರ್ವತಿ ನೋಡ್ರಿ ಎಂಥ ಜೋಡಿ, ಭಾಳ ಅನನ್ಯವಾದ ಅನ್ಯೋನ್ಯವಾದ ದಾಂಪತ್ಯ ಇರ್ತದೆ ಅವ್ರು. ಆಮೇಲೆ ಚಿಕ್ಕೋಡಿಗೆ ಗಾಂಧೀಜಿಯವರು ಬೆಳಗಾವಿಗೆ ಆಗಮಿಸಿದಾಗ ಶಂಭಾ ಜೋಶಿಯವರು ಗಾಂಧೀಜಿಯವರ ಆ ಒಂದು ಕೈಂಕರ್ಯದಿಂದ ಅವರು ಮ ಭಾಳಷ್ಟು ಈ ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಳ್ತಾರೆ. ಇದರಿಂದ ಸರ್ಕಾರದ ವಕ್ರ ದೃಷ್ಟಿ ಬಿದ್ದು ಅವರು ಸವದತ್ತಿ ತಾಲೂಕಿನ ಉಗುರುಗೋಳ್ ಗ್ರಾಮಕ್ಕೆ ವರ್ಗಾವಣೆ ಹೊಂದ್ತಾರೆ. ಅಲ್ಲಿ ಭಾಳ ಕುಗ್ರಾಮ ಅದು. ಅಲ್ಲಿ ಅವ್ರಿಗೆ ಭಾಳ ದಿವಸ ಕೆಲಸ ಮಾಡಲಿಕ್ಕೆ ಮನಸ್ಸು ಒಪ್ಪುವುದಿಲ್ಲ. ಹೀಗಾಗಿ ಜೋಶಿಯವರು ಕೆಲವು ಕಾಲದ ನಂತರ ರಾಜೀನಾಮೆ ನೀಡಿ ಧಾರವಾಡಕ್ಕೆ ಹೋಗ್ತಾರೆ. ಧಾರವಾಡದಲ್ಲಿ ಹತ್ತೊಂಬತ್ತು ನೂರ ಇಪ್ಪತ್ತಾರು ಇಪ್ಪತ್ತೇಳರಲ್ಲಿ ಕರ್ನಾಟಕ ಹೈಸ್ಕೂಲ್ನಲ್ಲಿ ಹಾಗೂ ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಿಂದ ನಲವತ್ತಾರರವರೆಗೆ ಅವರು ಅದೇ ಸಂಸ್ಥೆ ಸಂಸ್ಥೆಯ ವಿಕ್ಟೋರಿಯಾ ಹೈಸ್ಕೂಲ್ನಲ್ಲಿ, ಅಂದರೆ ಈಗಿನ ಹೆಸರು ಚೇಂಜ್ ಆಗಿ ಬದಲಾವಣೆಯಾಗಿ ವಿದ್ಯಾರಣ್ಯ ಹೈಸ್ಕೂಲ್ ಅಂತಾಗಿದೆ, ಆ ಹೈಸ್ಕೂಲ್ನಲ್ಲಿ ಕನ್ನಡ ಶಿಕ್ಷಕರಾಗಿ ಬಹಳ ದಿನಗಳವರೆಗೆ ಅವರು ಸೇವೆ ಸಲ್ಲಿಸಿ ಅಲ್ಲೇ ನಿವೃತ್ತರಾಗ್ತಾರೆ. ಅಂದ್ರೆ ಅವರು ಹೆಚ್ಚಾನೆಚ್ಚು ತಮ್ಮ ಜೀವನದ ಹೆಚ್ಚು ಅವಧಿಯನ್ನು ಕಳೆದದ್ದು ಧಾರವಾಡದಲ್ಲಿ ಅಂತ ಹೇಳಿ ಹೇಳ್ಬೋದು. ಆಮೇಲೆ ಶಂಭಾ ಜೋಶಿಯವರ ಕೃತಿಗಳನ್ನು ಸಾಂಸ್ಕೃತಿಕ ಸಂಶೋಧನಾ ಸಾಹಿತ್ಯವೆಂದು ಕರೆಯಬಹುದು. ಆಮೇಲೆ ಮಾನವ ಜನಾಂಗಗಳ ನಾಗರಿಕತೆಯ ಮಜಲುಗಳನ್ನು ಅವರವರ ಭಾವ ಭಾಷಾ ಪ್ರಯೋಗದಲ್ಲಿ ಕಾಣಬಹುದು ಎನ್ನುವುದನ್ನು ಶಂಭಾ ಜೋಶಿ ಅವರು ತಮ್ಮ ಸಂಶೋಧನಾ ಲೇಖನಗಳಲ್ಲಿ ತೋರಿಸಿಕೊಟ್ಟಿದ್ದಾರೆ. ಆಮೇಲೆ ಜೋಶಿಯವರು ಈ ಶಾಸ್ತ್ರ ವಿಭಾಗವನ್ನು ಪ್ರಾರಂಭಿಸಿದ ಮೊಟ್ಟ ಮೊದಲ ಭಾರತೀಯರು ಅಂತ ಹೇಳಿ ಹೇಳ್ಬೋದು. ಇದೇ ಸಮಯಕ್ಕೆ ಯುರೋಪಿನಲ್ಲಿ ಕೂಡ ಈ ರೀತಿಯ ಪ್ರಯೋಗ ಕೂಡ ಆಗಿದೆ. ಆಮೇಲೆ ಇವರ ಹೆಸರು, ಪೂರ್ತಿ ಹೆಸರು ಶಂಕರ್ ಬಾಳಾ ದೀಕ್ಷಿತ್ ಜೋಶಿ, ಅದಕ್ಕೆ ಶಂಭಾ ಜೋಶಿ ಅಂತ ಹೇಳಿ ಅವ್ರನ್ನ ಶ ಸಂಕ್ಷಿಪ್ತವಾಗಿ ಕರೆಯುವ ರೂಢಿ ಇದೆ. ಆಮೇಲೆ ಸೆಪ್ಟೆಂಬರ್ ಇಪ್ಪತ್ತೆಂಟು ಹತ್ತೊಂಬತ್ತು ನೂರ ತೊಂಬತ್ತು ಒಂದರಂದು ಅವರು ಕೊನೆಗೆ ನಿಧನರಾಗ್ತಾರೆ. ಅವರು ನಿಧನರಾದ ಮಾರನೇ ದಿವಸ, ಅಂದರೆ ಮರುದಿವಸ ಅವರ ಶ್ರೀಮತಿಯವರು ಕೂಡ ನಿಧನ ಆಗ್ತಾರೆ. ಇಬ್ಬರನ್ನೂ ಒಟ್ಟಿಗೆ ಅವರ ಒಂದು ಶರೀರವನ್ನು ಅಲ್ಲಿ ಅಗ್ನಿಗೆ ಆಹುತಿ ಮಾಡುವಂಥ ಸನ್ನಿವೇಶ ಅಲ್ಲಿ ಬರ್ತದೆ. ಅಂಥ ಒಂದು ಅನ್ಯೋನ್ಯ ದಾಂಪತ್ಯ ಅವರು ಸಾವಿನಲ್ಲಿ ಕೂಡ ಒಂದಾಗುವಂಥ ಪ್ರಸಂಗವನ್ನು ನಾವು ನೋಡ್ತೀವಿ. ಅಂದರೆ ಇಷ್ಟು ಅವರ ಬಗ್ಗೆ, ಒಂದು ಶಂಭಾ ಜೋಶಿಯವರ ಬದುಕಿನ ಬಗ್ಗೆ. ಆದರೆ ಅವರ ಬರಹದ ಬಗ್ಗೆ ತಮ್ಗೆ ಹೇಳಬೇಕಂತಂದ್ರೆ ಅವರು ಸುಮಾರು ಮೂವತ್ತಕ್ಕಿಂತ ಅಧಿಕ ಸಂಶೋಧನಾತ್ಮಕ ಗ್ರಂಥಗಳನ್ನು ಕನ್ನಡ ಸಾರಸ್ವತ ಲೋಕಕ್ಕೆ ಅವರು ನೀಡಿದ್ದಾರೆ. ಆ ಗ್ರಂಥಗಳ ಹೆಸರುಗಳನ್ನು ಒಮ್ಮೆ ನಾನು ತಮಗೆ ಓದಿ ಹೇಳ್ತೇನೆ. ಅರವಿಂದ ಘೋಷರ ಚರಿತ್ರೆ ಬರೀತಾರೆ ಹತ್ತೊಂಬತ್ತು ನೂರ ಇಪ್ಪತ್ತೊಂದರಲ್ಲಿ. ಆಮೇಲೆ ಕನ್ನುಡಿಯ ಹುಟ್ಟು ಅಂತೇಳಿ ಹತ್ತೊಂಬತ್ತು ನೂರ ಇಪ್ಪತ್ತೆರಡರಲ್ಲಿ ಬರೀತಾರೆ. ಕಣ್ಮರೆಯಾದ ಕನ್ನಡ ಈಗ ಹತ್ತೊಂಬತ್ತು ನೂರ ಮೂವತ್ತ್ಮೂರರಲ್ಲಿ ಬರೀತಾರೆ ಅವರು. ಕಾವೇರಿಯಿಂದ ಗೋದಾವರಿಯವರೆಗೆ ಕನ್ನಡ ನಾಡು ಹಬ್ಬಿತ್ತು ಅಂಥೇಳಿ ನಾವೆಲ್ಲ ಕೇಳ್ತೀವಿ. ಅದು ಯಾವಾಗಪ್ಪ ಅಂತಂದ್ರೆ ಅದು ಒಂಬತ್ತನೇ ಹತ್ತನೇ ಶತಮಾನದಲ್ಲಿ ಇದು ಇಲ್ಲಿಂದ ಅಲ್ಲಿವರೆಗೆ ಹರ ಹರ ಹಬ್ಬಿತ್ತು. ಆದರೆ ತದನಂತರ ಕನ್ನಡ ಭಾಷೆ ಅಳ್ಕೋತ ಮತ್ತು ಅದು ಕ್ಷಯ ಆಕೋತ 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 ಇಷ್ಟು ಮಟ್ಟಿಗೆ ಬಂದು ಉಳಿದಿದೆ. ಇವತ್ತಿನ ದಿವಸ ಬೆಂಗಳೂರಿನಲ್ಲಿ ಕನ್ನಡಿಗರ ಸಂಖ್ಯೆ ಕೇವಲ ಟ್ವೆಂಟಿ ಒನ್ ಪರ್ಸೆಂಟ್, ಇಪ್ಪತ್ತೊಂದು ಪ್ರಸಿದ್ಧ ಪ್ರತಿಶತ ಮಾತ್ರ ಇದೆ ಅಂದರೆ ಅದು ತಪ್ಪಲ್ಲ.
ಆಮೇಲೆ ಈ ಒಂದು ಇದರ ಬಗ್ಗೆ ಅಂದ್ರೆ ಕಣ್ಮರೆಯಾದ ಕನ್ನಡದ ಬಗ್ಗೆ ಅವರು ಭಾಳಷ್ಟು ಸಂಶೋಧನಾತ್ಮಕವಾಗಿ ಭಾಳಷ್ಟು ಅಧ್ಯಯನ ಮಾಡಿ ಬರೆದಿದ್ದಾರೆ. ಆಮೇಲೆ ಮಹಾರಾಷ್ಟ್ರದ ಮೂಲ ಮೂಲದ ಬಗ್ಗೆ ಕೂಡ ಅವರು ಬರೆದಿದ್ದಾರೆ. ಅಲ್ಲಿಯ ಸಂಶೋಧಕರು ಕೂಡ ಅದನ್ನು ಒಪ್ಕೋತಾರೆ. ಮೊದಲು ಅವರನ್ನು ತಿರಸ್ಕಾರ ಮಾಡ್ತಾರೆ, ನಂತರ ಅಲ್ಲಿ ಸಂಶೋಧಕರ ಅದನ್ನು ಒಪ್ಕೊಂಡ ಮೇಲೆ ಅಲ್ಲಿ ಮಹಾರಾಷ್ಟ್ರ ಜನರು ಕೂಡ ಇವ್ರನ್ನ ಅಲ್ಲಿ ಕರೆಸಿ ಸನ್ಮಾನ ಮಾಡುವಂಥ ಒಂದು ಒಳ್ಳೆಯ ವಾತಾವರಣ ನಿರ್ಮಾಣ ಆಗ್ತದೆ. ಆಮೇಲೆ ಕರ್ನಾಟಕ ಸಂಸ್ಕೃತಿಯ ಪೂರ್ವ ಪೀಠಿಕೆ ಭಾಗ ಒಂದು ಅಂತ ಬರೀತಾರೆ ಮೊದಲು ಹತ್ತೊಂಬತ್ತು ನೂರ ಮೂವತ್ತೇಳರಲ್ಲಿ. ನಂತರ ಕರ್ನಾಟಕ ಸಂಸ್ಕೃತಿಯ ಪೂರ್ವ ಪೀಠಿಕೆ ಭಾಗ ಎರಡು ಅಂತ ಬರೀತಾರೆ. ಆಮೇಲೆ ಕನ್ನಡದ ನೆಲೆ ಅಂತ ಹೇಳಿ, ಅಂದರೆ ಕನ್ನಡದ ಬಗ್ಗೆ ಎಷ್ಟು ಅಗಾಧವಾದ ಅವರಿಗೆ ಕಾಳಜಿ ಇತ್ತು ಅನ್ನೋ ಅಲ್ಲಿಕ್ಕೆ ಈ ಎಲ್ಲ ಗ್ರಂಥಗಳೇ ಕಾರಣ. ಆಮೇಲೆ ಇದು ಬರೇ ಹಾಗೆ ಬರಲಿಕ್ಕೆ ಶಕ್ಕಿಲ್ಲ, ಸಂಶೋಧನೆ. ಇಲ್ಲಿ ನಮ್ಮ ಏರು ಪಾಟೀಲ್ ಅವ್ರಿಗೆ ಗೊತ್ತಿದೆ, ನಮ್ಮ ಹಿಂದಿನ ಅಧ್ಯ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರು, ಅವರು ಕೂಡ ಸಾಕಷ್ಟು ಸಂಶೋಧನಾತ್ಮಕ ಮತ್ತು ಐತಿಹಾಸಿಕ ಕಾದಂಬರಿಗಳನ್ನು ಬರೆದಿದ್ದಾರೆ. ಅದು ತುಂಬ ಕಷ್ಟದ ಕೆಲಸ. ಆ ಕಷ್ಟದ ಕೆಲಸವನ್ನು ನಮ್ಮ ಶಂಭಾ ಜೋಶಿಯವರು ಮಾಡಿದ್ದಾರೆ. ಆಮೇಲೆ ಶಿವರಹಸ್ಯ ಅಂತೇಳಿ ಅನ್ನುವಂಥ ಬುಕ್ಕನ್ನು ಬರೀತಾರೆ. ಶಿವರಹಸ್ಯದ ಒಳಗೆ ಆ ಬುಕ್ ಬರೆದ ಪಬ್ಲಿಷ್ ಮಾಡೋ ಟೈಮ್ಗೆ ಅವ್ರ ಮಗನಿಗೆ ಉರಿ ಬರ್ತಾವೆ ಭಾಳಷ್ಟು. ಅಂತ ಕೆಲವೊಂದು ಜನ ಅಂತಾರೆ, ಶಿವರಹಸ್ಯ ಬರ್ದರೆ ಅದಕ್ಕೆ ನಿಮ್ಮ ಮಗನಿಗೆ ಜ್ವರ ಬಂದಾವ ನೋಡ್ರಿ ಅಂತ ಹೇಳಂತಾರೆ. ಅದಕ್ಕೆ ಅದನ್ನು ಬಿಡುಗಡೆಯನ್ನು ಸ್ಟಾಪ್ ಮಾಡ್ತಾರೆ ನೋಡ್ರಿ ಅಂತಾರೆ. ಅದಕ್ಕೆ ನಾ ಇಂಥ ಮೂಢನಂಬಿಕೆಗಳಿಗೆ ಜಗ್ಗಲ್ಲ ಅಂತಾರೆ ಅವ್ರು. ನಾ ಯಾವುದಕ್ಕೂ ಜಗ್ಗುದಿಲ್ಲ, ಬಗ್ಗುದಿಲ್ಲ, ಅದೇನು ಸಮಸ್ಯೆ ಅದಿಲ್ಲ. ಆಮೇಲೆ ಹಿಂಗಂದು ಅದನ್ನೆಲ್ಲ ಬಿಡುಗಡೆ ಮಾಡ್ತಾರೆ. ಆಮೇಲೆ ಶಿವರಹಸ್ಯ ಕೂಡ ಆ ಒಂದು ಗ್ರಂಥವನ್ನು ಬಿಡುಗಡೆ ಆಗ್ತದೆ. ಆಮೇಲೆ ರೂಢಿ ಹಾಗೂ ಭಾವಿ ಕಲ್ಪನೆಗಳನ್ನು ಹತ್ತೊಂಬತ್ತು ನೂರ ನಲವತ್ತನೇ ಇಸ್ವಿ ಒಳಗೆ ಬರ್ತಾರೆ. ಆಮೇಲೆ ಅಗ್ನಿ ವಿದ್ಯೆ ಅಂತ ಹೇಳಿ ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ಪ್ರಕಟ ಆಗ್ತದೆ. ಆಮೇಲೆ ಸೌಂದರ್ಯ ವಿಚಾರ ಅನ್ನುವ ಗ್ರಂಥ ನಲವತ್ತಾರರಲ್ಲಿ, ಕರ್ಣನ ಮೂರು ಚಿತ್ರಗಳು ಅಂತೇಳಿ ಅದು ಕೂಡ ನಲವತ್ತೇಳರಲ್ಲಿ ಪ್ರಕಟ ಆಗ್ತದೆ. ಎಡೆಗರು ಹೇಳುವ ಕನ್ನಡ ಕಥೆ ಅಂಥೇಳಿ ನಲವತ್ತೇಳರಲ್ಲಿ ಪ್ರಕಟ ಆಗ್ತದೆ. ಆಮೇಲೆ ಯಕ್ಷ ಪ್ರಶ್ನೆ, ಸಮಾಜ ದರ್ಶನ, ಹಾಲುಮತ ದರ್ಶನ, ಇದು ಕೂಡ ಭಾಳ ಬೃಹತ್ ಆಕಾರದ ಗ್ರಂಥ. ಹಾಲುಮತ ಅದು ಯಾವ ರೀತಿ ಅದು ಉಗಮ ಆಯಿತು, ಹಾಲುಮತ ಅಂದರೆ ಕುರುಬ ಸಮಾಜ, ಆ ಹಾಲುಮತ ದರ್ಶನ ಅನ್ನುವಂಥ ಬೃಹತ್ತಾದ ಗ್ರಂಥವನ್ನು ಹತ್ತೊಂಬತ್ತು ನೂರ ಅರವತ್ತನೇ ಇಸ್ವಿಯಲ್ಲಿ ಅವರು ಪ್ರಕಟ ಮಾಡ್ತಾರೆ. ನಂತರ ಕರ್ನಾಟಕ ಸಂಸ್ಕೃತಿಯ ಪೂರ್ವ ಪೀಠಿಕೆ ಭಾಗ ಎರಡನ್ನು ಅರವತ್ತಾರರಲ್ಲಿ ಬರ್ತಾರೆ. ಮೊದಲನೇದು ಹತ್ತೊಂಬತ್ತು ನೂರ ಮೂವತ್ತೇಳರಲ್ಲಿ ಬರೆದಿರ್ತಾರೆ. ನಂತರ ಅರವತ್ತಾರರಲ್ಲಿ ಎರಡನೇ ಪುಸ್ತಕಗಳನ್ನು ಭಾಗ ಎರಡು ಬರೀತಾರೆ. ಆಮೇಲೆ ಮಕ್ಕಳ ಒಡಪುಗಳ ಬಗ್ಗೆ ಕೂಡ ಅವರು ಬರೆದಿದ್ದಾರೆ. ದಾರಿಯ ಬುತ್ತಿ ಬಗ್ಗೆ ಬರ್ದಾರ, ಋಗ್ವೇದದ ಸಾರ ಮತ್ತು ನಾಗ ಪ್ರತಿ ವಿಚಾರ, ಪ್ರತಿಮಾ ವಿಚಾರ ಅನ್ನೋ ಬಗ್ಗೆ ಒಂದು ಗ್ರಂಥ ಬರೀತಾರೆ. ಅಂತ ಎಲ್ಲೆಲ್ಲಿ ನೋಡಿದ್ರಲ್ಲಿ ಪ್ರತಿಯೊಂದು ಹಳ್ಳಿಯಲ್ಲಿ ಕೂಡ ನಮ್ಮಲ್ಲಿ ಒಂದು ನಾಗಶಿಲ್ಪಗಳು ಕಾಣ್ತಾವೆ. ಆ ನಾಗಶಿಲ್ಪಗಳೆಲ್ಲ ದೇವಸ್ಥಾನಗಳಲ್ಲಿ ಕಾಣ್ತಾವೆ. ಕೆಲವೊಂದು ದೊಡ್ಡದಾದ ಅಶ್ವತ್ಥ ಮರದ ಕೆಳಗಡೆ ನಾಗಶಿಲ್ಪವನ್ನು ಇಟ್ಟಿರ್ತಾರೆ. ಆ ರೀತಿ ಅದಕ್ಕೆ ಯಾವ ರೀತಿ ಅದಕ್ಕೆ ಹಿನ್ನೆಲೆಯಾಗಿ ಅದು ಬಂತು, ಅದಕ್ಕೆ ಏನು ಹಿನ್ನೆಲೆ, ಅದನ್ನೆಲ್ಲ ಸಂಶೋಧನೆ ಮಾಡಿ ಈ ಪುಸ್ತಕದಲ್ಲಿ ಅವರು ಬರೆದಿದ್ದಾರೆ. ಆಮೇಲೆ ಕನ್ನಡ ನುಡಿಯ ಜೀವಾಳ ಅನ್ನುವಂಥ ಮತ್ತೊಂದು ಪುಸ್ತಕವನ್ನು ಎಪ್ಪತ್ತ್ಮೂರರಲ್ಲಿ ಪ್ರಕಟ ಮಾಡ್ತಾರೆ. ಆಮೇಲೆ ಸಾತತ್ಯ ಮತ್ತು ಸತ್ಯ ಅಂಥೇಳಿ ಎಪ್ಪತ್ತೈದರಲ್ಲಿ ಪ್ರಕಟ ಮಾಡ್ತಾರೆ. ಭಾಷೆ ಮತ್ತು ಸಂಸ್ಕೃತಿ ಎಪ್ಪತ್ತೈದರಲ್ಲಿ, ಕನ್ನಡ ಸಾಹಿತ್ಯ ಅಭಿವೃದ್ಧಿ ಅಂಥೇಳಿ ಎಪ್ಪತ್ತು ಆರರಲ್ಲಿ ಪ್ರಕಟ ಮಾಡ್ತಾರೆ. ಪ್ರವಾಹ ಪತಿತರ ಕರ್ಮ ಹಿಂದೂ ಎಂಬ ಧರ್ಮ ಅಂಥೇಳಿ ಬರೀತಾರೆ ಎಪ್ಪತ್ತಾರರಲ್ಲಿ. ಶ್ರೀಮದ್ ಭಗವದ್ಗೀತೆಯಲ್ಲಿ ಹುದುಗಿರುವ ರಾಜಯೋಗದ ಸ್ವರೂಪ ಅನ್ನುವ ಗ್ರಂಥವನ್ನು ಕೂಡ ಅವರು ಎಪ್ಪತ್ತೇಳರಲ್ಲಿ ಪ್ರಕಟಿಸ್ತಾರೆ. ಆಮೇಲೆ ಮಾನವ ಧರ್ಮದ ಆಕೃತಿ ಅಂಥೇಳಿ ಎಪ್ಪತ್ತೊಂಬತ್ತರಲ್ಲಿ ಪ್ರಕಟ ಆಗ್ತದೆ. ಆಮೇಲೆ ಇನ್ನೆರಡು ಪುಸ್ತಕಗಳು ಬುಧನ ಜಾತಕ ಮತ್ತು ಬಿತ್ತಿದ್ದನ್ನು ಬೆಳೆದುಕೋ, ಒಂದು ಎಂಬತ್ತೆರಡರಲ್ಲಿ, ಇನ್ನೊಂದು ಎಂಬತ್ನಾಲ್ಕರಲ್ಲಿ ಅದು ಪ್ರಕಟ ಆಗ್ತವೆ. ಇದು ವಿಶೇಷ ಅಂತಂದ್ರೆ ನಮ್ಮ ರಾಯಬಾಗದ ಪ್ರೊಫೆಸರ್ ಜ್ಯೋತಿ ಹೊಸೂರವರು ನಮ್ಗೆ ಭಾಳ ಆತ್ಮೀಯರು. ಅವರು ಆ ಪುಸ್ತಕಗಳನ್ನು ತಮ್ಮ ಕಾಲಗತಿ ಪ್ರಕಾಶನ ಅಂಥೇಳಿ ಅವ್ರ ಪ್ರಕಾಶನ ಸಂಸ್ಥೆ ಇತ್ತು. ಆ ಪ್ರಕಾಶನದ ಸದಸ್ಯ ನಾನು ಕೂಡ ಇದ್ದೆ. ಅದರಲ್ಲಿ ಅವರು ಈ ಎರಡೂ ಪುಸ್ತಕಗಳನ್ನು, ಬುಧನ ಜಾತಕ ಮತ್ತು ಬಿತ್ತಿದ್ದನ್ನು ಬೆಳೆದುಕೋ, ಆ ಪುಸ್ತಕಗಳನ್ನು ಆವಾಗ ನಾನು ಪಡೆದಿದ್ದೆ. ಅವುಗಳನ್ನು ಅವರು ಪ್ರಕಟ ಮಾಡಿದ್ದಾರೆ. ಆಮೇಲೆ ಭಾಳಷ್ಟು ಶಂಭಾ ಜೋಶಿಯವರು ನಿಷ್ಠೂರವಾದಿಗಳಾಗಿದ್ದರು. ಆಮೇಲೆ ಬಹಳ ಖಚಿತವಾದ ಸಿದ್ಧಾಂತಗಳನ್ನು ಅವರು ಮನ್ನಣೆ ಮಾಡ್ತಾಯಿದ್ರು ಅನ್ನುವಂಥ ವಿಷಯಗಳು ಬರ್ತಾವೆ. ಆಮೇಲೆ ಇಷ್ಟಲ್ಲದೆ ಇನ್ನೂ ಎರಡು ಅನುವಾದ ಗ್ರಂಥಗಳನ್ನು ಕೂಡ ಅವರು ಬರೆದಿದ್ದಾರೆ. ಒಂದು ಉಪನಿಷತ್ ರಹಸ್ಯ, ಅದು ಮೂಲ ರಾನಡೆ, ಬೇಂದ್ರೆ ಹಾಗೂ ದಿವಾಕರ್ರವರ ಜೊತೆಗೆ ಅವರು ಅನುವಾದವನ್ನು ಮಾಡಿದ್ದಾರೆ. ಆಮೇಲೆ ಶ್ರೀಮದ್ ಭಗವದ್ಗೀತಾ ಭಾಗ ಒಂದು, ಸಾತ್ವಳೇಕರ್ ಅವರು ಬರೆದಿದ್ದನ ಮೂಲ, ಅದನ್ನು ಕನ್ನಡಕ್ಕೆ ಇವರು ಅನುವಾದ ಮಾಡಿದ್ದಾರೆ. ಹೀಗೆ ಸುಮಾರು ಮೂವತ್ತಕ್ಕಿಂತ ಅಧಿಕ ಸಂಖ್ಯೆಯ ಗ್ರಂಥಗಳನ್ನು ಅವರು ಕನ್ನಡ ಸಾರಸ್ವತ ಲೋಕಕ್ಕೆ ನೀಡಿದ್ದಾರೆ. ಆಮೇಲೆ ಅವರಿಗೆ ನಮ್ಮ ಕನ್ನ ಕರ್ನಾಟಕ ಸರ್ಕಾರ ಅವರಿಗೆ ಏನು ಕೊಟ್ಟಿದೆ, ನಮ್ಮ ಕನ್ನಡ ಜನ ಏನು ಕೊಟ್ಟರು ಅನ್ನೋದು ಕೂಡ ಅಷ್ಟೇ ಮುಖ್ಯ ಆಗ್ತದೆ. ಅವರು ಕರ್ನಾಟಕ ಸಾಂಸ್ಕೃತಿಕ ಪೂರ್ವ ಪೀಠಿಕೆ ಎಂಬ ಕೃತಿಗೆ ಹತ್ತೊಂಬತ್ತು ನೂರ ಎಪ್ಪತ್ತರ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬರ್ತದೆ ಅವರಿಗೆ. ಆಮೇಲೆ ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಶಂಭಾ ಜೋಶಿ ಅವರಿಗೆ ಮೈಸೂರು ವಿಶ್ವವಿದ್ಯಾಲಯ ಗೌರವ ಡಾಕ್ಟರೇಟ್ ಪದವಿಯನ್ನು ಕೊಡ್ತದೆ. ಆಮೇಲೆ ಹತ್ತೊಂಬತ್ತು ನೂರ ಎಂಬತ್ತೊಂದರಲ್ಲಿ ಮಡಿಕೇರಿಯಲ್ಲಿ ನಡೆದಂಥ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷತೆಯ ಒಂದು ಗೌರವ ಗೌರವಕ್ಕೆ ಶಂಭಾ ಜೋಶಿಯವರು ಪಾತ್ರರಾಗಿದ್ದಾರೆ. ಇಷ್ಟು ಅವರಿಗೆ ದೊಡ್ಡದಾದ ಒಂದು ಗೌರವ ಸ್ಥಾನಮಾನಗಳು ಅವರಿಗೆ ಸಿಕ್ಕಿವೆ ಅನ್ನುವಂಥ ಮಾತನ್ನು ಹೇಳ್ತಾ, ಮತ್ತು ಅವ್ರ ಬದಲ ಇನ್ನೂ ಒಂದು ನಾಲ್ಕಾರು ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳ ಬಯಸ್ತಾ ಇದ್ದೀನಿ. ಕನ್ನಡ ಪುಸ್ತಕ ಪ್ರಾಧಿಕಾರ ಅವರ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಅವರ ಒಟ್ಟಾರೆ ಮೂವತ್ತು ಪುಸ್ತಕಗಳೇನಿದ್ದು ಎಲ್ಲ ಪುಸ್ತಕ ಕೃತಿಗಳ ಸಂಗ್ರಹವನ್ನು ಆರು ಸಂಪುಟಗಳಲ್ಲಿ ಅದು ಪ್ರಕಟಿಸಿದೆ ಒಂದು ವಿಷಯ. ಆಮೇಲೆ ಅವರು ತಮ್ಮ ಹೆಚ್ಚಿನ ಸಮಯವನ್ನು ಧಾರವಾಡದ ಸಾಧನಕೇರಿಯಲ್ಲಿ ನಮ್ಮ ಶಂಭಾ ಜೋಶಿಯವರು ಕಳೀತಾರೆ. ಆಮೇಲೆ ದ ರಾ ಬೇಂದ್ರೆ ಅವರೊಂದಿಗೆ ಒಡನಾಟ ಭಾಳ ಚೆನ್ನಾಗಿತ್ತು. ಆದರೆ ಕೆಲವೊಂದು ಪಟ್ಟಭದ್ರ ಹಿತಾಸಕ್ತಿ ಜನ ಅವ್ರಿಗೆ ಅವ್ರಿಗೆ ಜಗಳ ಹಚ್ಚುವಂಥ ಕೆಲಸವನ್ನು ಕೂಡ ಮಾಡಿದರು ಅನ್ನುವಂಥ ಮಾತು ಬರ್ತದೆ. ಹೀಗಾಗಿ ಅವರು ಎಷ್ಟೋ ದಿವಸಗಳವರೆಗೆ ಮಾತನಾಡದೆ ಇದ್ದದ್ದು ಉಂಟು. ಇರಲಿ, ಅವೆಲ್ಲ ಇರ್ತಾವ. ಆಮೇಲೆ ನಂತರ ಒಂದು ಘಟನೆ ನೆನಪಾಗ್ತದೆ. ಕರ್ನಾಟಕ ವಿದ್ಯಾವರ್ಧಕ ಸಂಘದಲ್ಲಿ ಒಂದು ಕಾರ್ಯಕ್ರಮ ನಡೆದಿತ್ತು. ಆ ಸಂದರ್ಭದಲ್ಲಿ ಶಂಭಾ ಜೋಶಿಯವರು ಕೂಡ ಇದ್ದರು. ಅಲ್ಲಿ ಕಮಲಾಪುರ್ ಅನ್ನೋರು ಕರ್ನಾಟಕ ವಿದ್ಯಾವರ್ಧಕ ಸಂಘದ ಕಾರ್ಯದರ್ಶಿಯಾಗಿದ್ದರು. ಆ ಸಂದರ್ಭದಲ್ಲಿ ಅದೇ ಆಗ ನಮ್ಮ ಕರ್ನಾಟಕ ಯೂನಿವರ್ಸಿಟಿ ಪ್ರಾರಂಭ ಆಗಿತ್ತು. ಆ ಕರ್ನಾಟಕ ಯೂನಿವರ್ಸಿಟಿಯಿಂದ ಕಮಲಾಪುರ್ ಅವರಿಗೆ ಒಂದು ಪತ್ರ ಬಂದಿತ್ತಂತೆ. ಏನಪ್ಪ ಅಂತಂದ್ರೆ, ಇಲ್ಲಿ ಧಾರವಾಡದಾಗ ಯಾರಾದರೂ ಹೆಚ್ಚು ಗ್ರಂಥಗಳು ಬರೆದಿದ್ರೆ, ಸಂಶೋಧನಾತ್ಮಕ ಗ್ರಂಥಗಳನ್ನ ಬರೆದಿದ್ರೆ ದಯವಿಟ್ಟು ನಮಗೆ ತಿಳಿಸ್ಬೇಕು, ಆ ಗ್ರಂಥಗಳನ್ನ ನಾವು ಕೊಂಡ್ಕೋತೀವಿ ಮತ್ತು ಅವುಗಳನ್ನು ನಮ್ಮ ಲೈಬ್ರರಿಯಲ್ಲಿ ಇಡ್ತೀವಿ ಅನ್ನುವಂಥ ಒಂದು ಪತ್ರವನ್ನು ಕಮಲಾಕರ್ ಅವರಿಗೆ ಬರೆದಿರ್ತದೆ ಯೂನಿವರ್ಸಿಟಿ. ಅದನ್ನು ಇವ್ರು ಏನು ಮಾಡ್ತಾರೆ, ಶಂಭಾ ಜೋಶಿ ಅವ್ರ ಮುಂದೆ ಹೇಳಕ್ಕೆ ಹೋಗ್ತಾರೆ. ಶಂಭಾ ಜೋಶಿ ಅವರು ಯಾವ ಸಿಟ್ಟಿನಾಗಿದ್ದರೋ ಏನಾಯಿತು ಗೊತ್ತಿಲ್ಲ. ಅವರು ಒಮ್ಮೆ ಏನು ನನಗೆ ಗ್ರಂಥಗಳನ್ನ ಪಟ್ಟಿ ನಿನಗ್ಯಾಕೆ ಕೊಡ್ಬೇಕು ನಾನು ಅಂಥೇಳಿ ಸಿಟ್ಟಿಗೆ ಬಂದುಬಿಡ್ತಾರೆ. ಅಲ್ಲಿ ಜಗಳ ಹತ್ತಿ ಬಿಡ್ತದೆ. ಆ ಜಗಳ ಹತ್ತಿದಾಗ ಅತಿಥಿಗಳು ಬಂದವ್ರು ಬಿಡಿಸ್ಬೇಕಾಗ್ತದೆ. ಅದೊಂದು ಒಂದು ಕೈ ಕಪ್ಪು ಘಟನೆ ಹಿಂಗೆ ನಡೀತಿರ್ತಾವೆ ಸಾಹಿತಿಗಳ ಇದ್ರೊಳಗೆ. ಆಮೇಲೆ ಮುಂದೆ ಇದಕ್ಕೆ ಮತ್ತೊಂದು ತಿರುವು ಆಗ್ತದೆ. ಅವರು ಇದನ್ನು ನೆನಪಿನಲ್ಲಿ ಇಟ್ಕೊಂಡು ಇಟ್ಕೊಂಡು ಕೊರಗ್ತಾರೆ ಭಾಳ. ಆಮೇಲೆ ಕೊನೆಗೆ ಅವ್ರು ಸಾಯುವ ಮುಂಚೆ ತಮ್ಮ ಮಗನ ಕರೆದು, ನಾನು ಕಮಲಾಕರ್ ಅವರಿಗೆ ನಾ ಹೀಗೆ ಅಂದದ್ದು ಭಾಳ ನನಗೆ ತಪ್ಪದ ಅರಿವಾಗಿದೆ, ಅದಕ್ಕೆ ದಯವಿಟ್ಟು ಅವನು ಕರೆಸು ಮನೆಗೆ, ಅವನ್ನ ಕ್ಷಮೆ ಕೇಳಬೇಕಾಗಿದೆ ಅಂತಾರೆ ಪಾಪ. ಆಯಿತು ಅಂತೇಳಿ ಮಗ ಅವ್ರು ಕರ್ಕೊಂಡು ಬರ್ತಾರೆ. ಆಮೇಲೆ ಕಮಲಾಕರ್, ನೋಡಪ್ಪ ನಿನಗೆ ಹಂಗೆ ಅನ್ಬಾರ್ದಾಗಿತ್ತು ನಾನು, ನೀನು ಒಳ್ಳೆಯ ಉದ್ದೇಶದಿಂದ ಯೂನಿವರ್ಸಿಟಿ ಅವ್ರ ಪತ್ರ ನಿಂಗೆ ಕಳಿಸಿದ್ದ, ನೀನು ನನಗೆ ಹೇಳಿ ಹೇಳಿದಿ, ಆದರೂ ಕೂಡ ನಾನು ತಪ್ಪು ತಿಳ್ಕೊಂಡೆ, ಯಾವುದೋ ಮೂಡ್ನಾಗಿದ್ದೆ, ದಯವಿಟ್ಟು ನನಗೆ ಕ್ಷಮಿಸಬೇಕು ಅಂತೇಳಿ ಅವ್ರು ಅಂದಾಗ ಅವ್ರ ಕಣ್ಣಾಗ ನೀರು ಬರ್ಲತ್ತಾವ ಕಮಲಾಕರ್ ಅವರು. ಇಂಥ ಒಂದು ಘಟನೆಗಳು ಕೂಡ ಆಗಿರ್ತಾವೆ. ನಂತರ ಅದಾದ ಕೆಲವೇ ದಿನಗಳಲ್ಲಿ ಶಂಭಾ ಅವರು ಕಾಲ ಹಾಕ್ತಾರೆ. ಆಮೇಲೆ ಇಂಥ ಸಾಹಿತಿಗಳ ಒಂದು ಇದರಲ್ಲಿ ಬದುಕಿನಲ್ಲಿ ಇಂಥ ಘಟನೆಗಳು ಕೂಡ ನಡೀತಾವೆ ಅನ್ನುವಂಥ ಮಾತನ್ನು ಇಲ್ಲಿ ಹೇಳ್ತಾ, ಆಮೇಲೆ ಈ ದೊಡ್ಡವರು ದೊಡ್ಡ ಮನಸ್ಸನ್ನು ಕೂಡ ಯಾವ ರೀತಿ ಇರ್ತದೆ ನೋಡ್ರಿ. ಅಂದರೆ ಕೊನೆಯವರೆಗೆ ಅದನ್ನು ಮುಂದುವರ್ಸ್ಕೊಂಡು ಹೋಗೋದು ಬೇಡ, ಕೊನೆಗೆ ಅದನ್ನು ಇದು ಮಾಡೋಣ ಅಂಥೇಳಿ ಅವ್ರನ್ನ ಕರೆಸಿ ಅವ್ರಿಗೆ ಹೇಳಿದ್ದು ಕೂಡ ಭಾಳ ವಿಶೇಷವಾದ ಸಂಗತಿ ಅನ್ನುವ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತು ಮತ್ತೆ ಬೇರೆ ಬೇರೆ ಮತ್ತು ಕೆಲವೊಂದು ವಿಷಯಗಳು ಅವ್ರ ಬಗ್ಗೆ ಹೇಳಬೇಕಂತಂದ್ರೆ ಶಂಭ ಬಹಳಷ್ಟು ಕುತೂಹಲಕರ ಸಂಗತಿಗಳು ಇವೆಲ್ಲ ಇವೆಲ್ಲ ಎಲ್ಲಿ ಸಿಗುವುದಿಲ್ಲ. ಆಮೇಲೆ ಅದಕ್ಕೆ ಅವುಗಳನ್ನು ಇಲ್ಲಿ ನಾ ತಮ್ಮ ಮುಂದೆ ಹೇಳ ಬಯಸ್ತಾ ಇದ್ದೀನಿ. ಶಂಭಾ ಅವರು ಶಾಲೆಯಲ್ಲಿ ವ್ಯವಸ್ಥಿತವಾಗಿ ಇಂಗ್ಲೀಷನ್ನು ಕಲ್ತಿರಲಿಲ್ಲ. ಅವರಿಗೆ ಅದು ಭಾಳಷ್ಟು ಅವರಿಗೆ ಕಶವಿಶಿ ಆಗ್ತಾ ಇತ್ತು. ಅದಕ್ಕೆ ಸ್ವತಂತ್ರವಾಗಿ ಅವರು ಇಂಗ್ಲೀಷ್ ಭಾಷೆಯನ್ನು ಅವರು ಕಲಿತಾರೆ. ಯಾಕೆ ಧಾರವಾಡಕ್ಕೆ ಬಂದ ಮೇಲೆ ಅದೊಂದು ಭಾಳ ವಿಶೇಷ. ಯಾಕಂದ್ರೆ ಅವ್ರಿಗೆ ಗೊತ್ತಿದ್ದ ಭಾಷೆಗಳು ಕನ್ನಡ, ನಂತರ ಪುಣೆಗೆ ಹೋಗಿರ್ತಾರೆ, ಮರಾಠಿ ಕೂಡ ಭಾಳಷ್ಟು ಅವರಿಗೆ ಚೆನ್ನಾಗಿ ಬರ್ತಾಯಿತ್ತು. ಆಮೇಲೆ ಕನ್ನಡ ಮರಾಠಿ ಜೊತೆಗೆ ಸಂಸ್ಕೃತ ವಿದ್ವಾಂಸರು ಕೂಡ ಇರ್ತಾರೆ ಅವರು. ಕನ್ನಡ, ಮರಾಠಿ, ಸಂಸ್ಕೃತ, ಆಮೇಲೆ ಇಂಗ್ಲೀಷ್ ಭಾಷೆಯನ್ನು ಕೂಡ ಅವರು ಅಭ್ಯಾ ಅಧ್ಯಯನ ಮಾಡ್ತಾರೆ. ಅವು ಇವೆಲ್ಲ ಭಾಷೆಗಳು ಅವರಿಗೆ ಈ ಗ್ರಂಥಗಳನ್ನ ಬರಲಿಕ್ಕೆ ಭಾಳಷ್ಟು ಅನುಕೂಲತ ಅನುಕೂಲಕರ ಸಂಗತಿಗಳಾಗ್ತವೆ ಅನ್ನುವಂಥ ಮಾತು ಬರ್ತದೆ. ನಂತರ ಶಂಭಾ ಜೋಶಿಯವರು ಮೂಲತಃ ವಿಚಾರವಾದಿಗಳು, ಆಮೇಲೆ ಪ್ರಕಾರ ಪ್ರಖರವಾದ ಪಂಡಿತರಾಗಿದ್ದರು. ಆಮೇಲೆ ವಿಚಾರವೇ ಜೀವನದ ಬೆಳಕು ಎಂಬ ಪ್ರಜ್ಞೆಯನ್ನು ಹೊತ್ತುಕೊಂಡು ಹೊರಟವರು. ಆಮೇಲೆ ಸಂಸ್ಕೃತಿಯ ಅಧ್ಯಯನಕ್ಕೆ ಭಾಷಾಶಾಸ್ತ್ರ, ಮನಃಶಾಸ್ತ್ರ, ಜೀವಶಾಸ್ತ್ರ, ಆಮೇಲೆ ಪುರಾತತ್ವಶಾಸ್ತ್ರ, ಇತಿಹಾಸಶಾಸ್ತ್ರ, ಆಮೇಲೆ ದೈವಶಾಸ್ತ್ರ, ಶಿಲ್ಪಶಾಸ್ತ್ರ, ಹೀಗೆ ನಾನಾ ಶಾಸ್ತ್ರಗಳ ನೆರವಿನಿಂದ ಅವರು ಅಧ್ಯಯನ ಮಾಡ್ತಾರೆ. ಅದಕ್ಕೆ ನಾವು ಯೂಶ್ವಲಿ ಒಬ್ಬರು ಒಂದು ಸೈನ್ಸ್ರೆ ಕಲಿತೀವಿ, ಆರ್ಟ್ಸ್ರೆ ಕಲಿತೀವಿ, ಕಾಮರ್ಸ್ರೆ ಕಲಿತೀವಿ. ಆದರೆ ಇವೆಲ್ಲ ಅಧ್ಯಯನ ಮಾಡಿದಾಗ ಈ ಸಂಶೋಧನೆ ಮಾಡ್ಲಿಕ್ಕೆ ಬರ್ತದೆ. ಅದಕ್ಕೆ ಈ ಎಲ್ಲ ಶಾಸ್ತ್ರಗಳ ಬಗ್ಗೆ ಅವರು ಅರಿವನ್ನು ಮಾಡ್ಕೋತಾರೆ. ಒಬ್ಬ ಸಾಮಾನ್ಯ ಪ್ರೈಮರಿ ಸ್ಕೂಲ ಶಿಕ್ಷಕನಾಗಿ, ನಂತರ ಪದೋನ್ನತಿ ಪಡೆದು ಹೈಸ್ಕೂಲ್ ಶಿಕ್ಷಕನಾಗಿ ಈ ಎಲ್ಲ ಒಂದು ಅಧ್ಯಯನವನ್ನು ಅವರು ತಮ್ಮ ಬದುಕಿನುದ್ದಕ್ಕೂ ಮಾಡಿದ್ದು ಇದು ಸಣ್ಣ ಸಾಧನೆ ಅಲ್ಲ. ಒಂದು ಸಂಸ್ಥೆ, ಒಂದು ಯೂನಿವರ್ಸಿಟಿ ಮಾಡುವಂಥ ಕೆಲಸವನ್ನು ಅವರು ಒಬ್ಬ ವ್ಯಕ್ತಿಯಾಗಿ ಮಾಡಿದ್ದಾರೆ ಅನ್ನೋದು ಹೆಮ್ಮೆ ಮತ್ತು ಗೌರವದ ಸಂಗತಿಯಾಗಿದೆ. ಆಮೇಲೆ ವಿ ಸೀತಾರಾಮಯ್ಯನವರು ಮತ್ತು ಶಿವರಾಮ್ ಕಾರಂತರು ಮಾನವ ಧರ್ಮದ ಒಳಿತಿಗಾಗಿ ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟಂತಹ ಸತ್ಯಾನ್ವೇಷಕರು ಶಂಭಾ ಅಂತ ಹೇಳಿ ಅವರು ವರ್ಣನೆ ಮಾಡ್ತಾರೆ. ಇದರಿಂದ ಅವರ ವ್ಯಕ್ತಿತ್ವ ನಮಗೆ ಗೊತ್ತಾಗ್ತದೆ. ಆಮೇಲೆ ಕರ್ನಾಟಕದ ಸಾಂಸ್ಕೃತಿಕ ಶೋಧದ ಬಹುದೊಡ್ಡ ಹೆಸರು ಶಂಭಾ ಜೋಶಿ. ಕಳೆದ ನೂರು ವರ್ಷಗಳ ಕನ್ನಡ ಸಂಶೋಧನೆಯ ಚರಿತ್ರೆಯಲ್ಲಿ ಶಂಭಾ ಒಂದು ದೀಪಸ್ತಂಭವಾಗಿ ಅವರು ನಿಲ್ತಾರೆ. ಅವರನ್ನು ಗೋವಿಂದ ಪೈ ಅವರು ಕನ್ನಡದ ಕೊಲಂಬಸ್ ಅಂತ ಹೇಳಿ ಅವರನ್ನು ಪ್ರಶಂಸೆ ಮಾಡ್ತಾರೆ. ಆಮೇಲೆ ಶಿಕ್ಷಕ ವೃತ್ತಿಯನ್ನು ತ್ಯಜಿಸಿ ಧಾರವಾಡಕ್ಕೆ ಬಂದಂಥ ಶಂಭಾ ಉಪಜೀವನಕ್ಕಾಗಿ ಮುಂದೆ ಏನು ಮಾಡ್ತಾರಪ್ಪ ಅಂದ್ರೆ ಧಾರವಾಡಕ್ಕೆ ಬಂದು ಅವಾಗಿಂದ ಒಂದು ಸಣ್ಣ ಕತೆ ಮತ್ತೆ ನಡುವು ನಾ ಸೇರಿಸ್ತೀನಿ ಇಲ್ಲಿ. ಮುದವೀಡು ಕೃಷ್ಣರಾಯರ ಕರ್ನಾಟಕ ವೃತ್ತ, ಧನಂಜಯ ಪತ್ರಿಕೆಗಳಿಗೆ ಕೆಲ ಕಾಲ ಅವರು ಬರ್ಲಕತ್ತಾರೆ. ನಂತರ ಏನು ಮಾಡ್ತಾರಂದ್ರೆ ಆಲೂರು ವೆಂಕಟರಾಯರು ಮತ್ತು ರಂಗನಾಥ್ ದಿವಾಕರ್ ಅವರೊಂದಿಗೆ ಪತ್ರಿಕೋದ್ಯಮದಲ್ಲಿ ಅವರು ಕೆಲಸವನ್ನು ಮಾಡಿದ್ದು ಕನ್ನಡ ಸಾರಸ್ವತ ಲೋಕದ ಬದುಕಿನ ಮಹತ್ವದ ಒಂದು ತಿರುವಿಗೆ ಅದು ಕಾರಣ ಆಗ್ತದೆ. ಆ ಏನು ಪತ್ರಿಕೆಯಲ್ಲಿ ಕೆಲಸ ಮಾಡ್ತಾರೆ, ಪತ್ರಿಕೋದ್ಯಮದಲ್ಲಿ ಮಾಡ್ತಾರೆ, ಅದು ಇಷ್ಟೆಲ್ಲ ಗ್ರಂಥಗಳನ್ನ ಅವರು ಕೊಡುಗೆಯಾಗಿ ಕೊಡಲಿಕ್ಕೆ ಕಾರಣೀಭೂತ ಆಗ್ತದೆ ಅನ್ನುವಂಥ ಮಾತು ಹೇಳ್ತಾರೆ. ಆಮೇಲೆ ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿ ಧಾರವಾಡದ ವಿದ್ಯಾರಣ್ಯ ಪ್ರೌಢಶಾಲೆಯಲ್ಲಿ ಶಿಕ್ಷಕರ ವೃತ್ತಿ ಕೈಗೊಂಡು ಹತ್ತೊಂಬತ್ತು ನೂರ ನಲವತ್ತಾರರವರೆಗೆ ಅಖಂಡವಾಗಿ ಸೇವೆ ಸಲ್ಲಿಸಿ ಅವರು ನಿವೃತ್ತರಾಗ್ತಾರೆ. ಹತ್ತೊಂಬತ್ತು ನೂರ ಮೂವತ್ತರಿಂದ ಸುಮಾರು ಆರು ದಶಕಗಳ ಕಾಲ ಅವರು ಸಂಶೋಧನಾ ಕ್ಷೇತ್ರದಲ್ಲಿ ಅವರು ಕೆಲಸವನ್ನು ಮಾಡ್ತಾರೆ. ಆಮೇಲೆ ಈ ಒಂದು ಸಂದರ್ಭದಲ್ಲಿ ವೈಚಾರಿಕ ಜಾಗೃತಿಯನ್ನು ಮೂಡಿಸ್ತಾರೆ. ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ಬೆಳಗಾವಿಯ ಕಾಂಗ್ರೆಸ್ ಅಧಿವೇಶನದಲ್ಲಿ ಭಾಗಿಯಾಗಿ ಗಾಂಧೀಜಿಯವರನ್ನ ಭೇಟಿಯಾದ ಶಂಭಾ ಅದೇ ಸಂದರ್ಭದಲ್ಲಿ ಬೆಳಗಾವಿಯಲ್ಲಿ ಆಯೋಜಿಸಿದ್ದ ಕರ್ನಾಟಕ ಏಕೀಕರಣ ಮೊದಲ ಸಮ್ಮೇಳನಕ್ಕೆ ಕಾರ್ಯದರ್ಶಿ ಕೂಡ ಆಗಿದ್ದರು. ಅದು ಬಹಳ ವಿಶೇಷವಾದ ಸಂಗತಿ. ಆಮೇಲೆ ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ ಧಾರವಾಡದ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಸಹಕಾರ್ಯದರ್ಶಿ ಕೂಡ ಅವರು ಆಗಿದ್ದರು. ಆಮೇಲೆ ಹತ್ತೊಂಬತ್ತು ನೂರ ಎಂಬತ್ತೆರಡರ ಗೋಕಾಕ್ ಚಳುವಳಿಯಲ್ಲಿ ಕೂಡ ತಮ್ಮ ಎಂಬತ್ತೇಳನೇ ವಯಸ್ಸಿನಲ್ಲಿ ಅವರು ಪಾಲ್ಗೊಂಡಿದ್ದರು. ನಂತರ ಹೀಗೆ ಅವರು ಎಲ್ಲ ಸ್ತರದಲ್ಲಿ ಅವರು ಕೆಲಸವನ್ನು ಮಾಡಿದ್ದಾರೆ. ಮರಾಠಿ ಎಂದರೆ ಮಾರಹಟ್ಟಿ, ಅಂದರೆ ದೇವಿಯ ಮರವನ್ನು ಪೂಜಿಸುವ ಜನರು ಅನ್ನುವಂಥ ಸಂಶೋಧನೆಯನ್ನು ಕೂಡ ಮಾಡಿದ್ದಾರೆ. ಆಮೇಲೆ ಮರಾಠಿ ಶಬ್ದ ಇದು ಕನ್ನಡದ ಶಬ್ದ ಅಂತ ಹೇಳಿ ಅವರು ಹೇಳಿದರು. ಕರ್ನಾಟಕ ಸಂಸ್ಕೃತಿಯ ಪೂರ್ವ ಪೀಠಿಕೆ ಇದು ಅವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿಯನ್ನು ತಂದುಕೊಟ್ಟ ಮಹಾನ್ ಗ್ರಂಥವಾಗಿದೆ. ಶಂಭಾ ಅವರೊಂದಿಗೆ ಜ್ಯೋತಿ ಹೊಸೂರರ ಒಡನಾಟ ಕಾಲ್ಗತಿ ಪ್ರಕಾಶನದ ಮೂಲಕ ಇತ್ತು ಅನ್ನುವಂಥ ಸಂಗತಿಯನ್ನು ಈಗಾಗಲೇ ನಾನು ಹೇಳಿದ್ದೇನೆ. ಆಮೇಲೆ ಈ ನಮ್ಮ ಕಲಬುರ್ಗಿ ಅವರು, ಇನ್ನು ಕೊನೆ ಘಟ್ಟಕ್ಕೆ ಬಂದಿದ್ದೇನೆ. ಕಲಬುರ್ಗಿ ಅವರು ಸಂಶೋಧಕನ ಬಗ್ಗೆ ಒಂದು ಮಾತು ಹೇಳ್ತಾರೆ. ಏನಪ್ಪಾ ಅಂತಂದ್ರೆ, ಸಂಶೋಧಕ ತಪ್ಪು ಹೇಳಿರಬಹುದು, ಆದರೆ ಎಂದೆಂದಿಗೂ ಸುಳ್ಳು ಹೇಳಲಾರ ಅನ್ನುವ ಮಾತನ್ನ ಡಾಕ್ಟರ್ ಎಂ ಎಂ ಕಲಬುರ್ಗಿ ಅವರು ಹೇಳಿದ್ದಾರೆ. ಅದೇ ರೀತಿ ಇವರು ಬಹಳ ದೊಡ್ಡ ಸಂಶೋಧಕರಾಗಿ ಮತ್ತು ಅದರಲ್ಲೂ ಕೂಡ ಕನ್ನಡದ ಬಗ್ಗೆ, ಮರಾಠಿ ಬಗ್ಗೆ ಬಹಳ ಅದ್ಭುತವಾದ ಸಂಶೋಧಕರಾಗಿ ಕೆಲಸವನ್ನು ಮಾಡಿದ್ದಾರೆ ಮತ್ತು ಅದ್ಭುತವಾದ ಕೊಡುಗೆಯನ್ನು ನಮ್ಮ ಕನ್ನಡ ಸಾರಸ್ವತ ಲೋಕಕ್ಕೆ ನೀಡಿದ್ದಾರೆ. ಅವರು ತೊಂಬತ್ತೈದರ ತುಂಬು ಜೀವನವನ್ನು ನಡೆಸಿ ಅವರು ಹೋಗುವಾಗ ಸತಿಪತಿಗಳು ಶಂಕರ ಪಾರ್ವತಿಯವರನ್ನೇ ಅವರು ಇಹಲೋಕವನ್ನು ಯಾತ್ರೆಯನ್ನು ಕೊನೆಗೆ ಮುಗಿಸಿದರು ಅನ್ನುವಂಥ ಮಾತಿನೊಂದಿಗೆ ನನ್ನ ಎರಡು ಮಾತುಗಳನ್ನು ಈ ಸಂದರ್ಭದಲ್ಲಿ ಮುಗಿಸ್ತಾ ಇದ್ದೇನೆ.